Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಬನು ಗ್ರಂಥ ಹನ್ನೊಂದನೆಯ ಅಧ್ಯಾಯ ಹದಿಮೂರನೆಯ ವಚನದಿಂದ, ನೀನಂತೂ ಮನಸ್ಸನ್ನು ತಿರುಗಿಸಿಕೊಂಡು ದೇವರ ಕಡೆಗೆ ಕೈಗಳನ್ನೆತ್ತಿ, ಅಧರ್ಮವು ನಿನ್ನ ಕೈಯಲ್ಲಿದ್ದರೆ ಅದನ್ನು ದೂರ ಮಾಡಿಬಿಡು, ಅನ್ಯಾಯವು ನಿನ್ನ ಗುಡಾರಗಳಲ್ಲಿ ವಾಸಿಸದಿರಲಿ. ಆಗ ನೀನು ನಿಷ್ಕಳಂಕವಾದ ಮುಖವನ್ನೆತ್ತಿಕೊಂಡು ಸ್ಥಿರಚಿತ್ತನೂ ನಿರ್ಭಯನೂ ಆಗಿರುವಿ. ನಿನ್ನ ಕಷ್ಟವನ್ನು ಮರೆತು ಬಿಡುವಿ. ಹರಿದು ಹೋದ ನೀರನ್ನು ಎಂಬಂತೆ ಅದನ್ನು ಜ್ಞಾಪಿಸಿಕೊಳ್ಳುವಿ. ನಿನ್ನ ಜೀವಮಾನವು ಮಧ್ಯಾಹ್ನಕ್ಕಿಂತ ಪ್ರಜ್ವಾಲಿಸುವುದು, ಕತ್ತಲೆ ಇದ್ದರೂ ಬೆಳಕಿನಂತಿರುವುದು. ಆಮೇನ್. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ನೀವು ಈ ದಿನ ತಿಳ್ಕೊಳ್ಳಿರಿ, ನೀನಂತೂ ನಿನ್ನ ಮನಸ್ಸನ್ನು ತಿರುಗಿಸಿಕೊಂಡು ದೇವರ ಕಡೆಗೆ ಕೈಗಳನ್ನೆತ್ತು, ಅಧರ್ಮವು ನಿನ್ನ ಕೈಯಲ್ಲಿದ್ದರೆ ಅದನ್ನು ದೂರ ಮಾಡಿಬಿಡು, ಅನ್ಯಾಯವು ನಿನ್ನ ಗುಡಾರಗಳಲ್ಲಿ ವಾಸಿಸದಿರಲಿ. ಏಕೆಂದರೆ ದೇವರ ನಿಯಮಗಳನ್ನು ಪಾಲಿಸಿ ಶುದ್ಧ ಜೀವನವನ್ನು ನಡೆಸುವುದರಿಂದ ಆತನ ಆಶೀರ್ವಾದವು ನಿನ್ನನ್ನು ಹಿಂಬಾಲಿಸುವುದು, ಆತನ ಸಂಪೂರ್ಣವಾದ ಕೃಪೆಯು ನಿನ್ನನ್ನು ಮುನ್ನಡೆಸುವುದು. ಹೌದು ಪ್ರಿಯ ಸಹೋದರನೇ, ನಿನ್ನ ಜೀವನದಲ್ಲಿ ಬರುವ ಸವಾಲುಗಳು ದೇವರ ಯೋಜನೆಯ ಭಾಗವಾಗಿದೆ. ಆತನ ಮೇಲೆ ಭರವಸೆಯನ್ನಿಟ್ಟು ನಂಬಿಕೆಯಿಂದ ಆತನ ಕಡೆಗೆ ನೀನು ಬರುವುದಾದರೆ ಆಗ ನೀನು ನಿಷ್ಕಳಂಕವಾದ ಮುಖವನ್ನು ಎತ್ತಿಕೊಂಡು ಸ್ಥಿರಚಿತ್ತನು ನಿರ್ಭಯನೂ ಆಗಿರುವಿ. ನಿನ್ನ ಕಷ್ಟವನ್ನು ಮರೆತು ಬಿಡುವಿ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಧೈರ್ಯವಾಗಿರ್ರಿ. ಏಕೆಂದರೆ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳು ಬಂದರೂ ದೇವರ ಮೇಲಿನ ಭರವಸೆಯಿಂದ ನೀವು ದೃಢವಾಗಿ ನಿಂತರೆ ನಿಮ್ಮ ಸ್ಥಿತಿ ಬೆಳಕಿನಂತೆ ಪ್ರಜ್ವಲಿಸುತ್ತದೆ. ಪ್ರಿಯ ಸಹೋದರರೇ, ಕೆಲವೊಮ್ಮೆ ದೇವರು ನಮ್ಮನ್ನು ಪರೀಕ್ಷಿಸುತ್ತಾನೆ. ಆ ಪರೀಕ್ಷೆಯ ಬಳಿಕ ನಮ್ಮ ಜೀವನವು ನಸುಕಿನ ಬೆಳಕಿನಿಂದ ಮಧ್ಯಾಹ್ನದ ಪ್ರಜ್ವಲಿಸುವ ಬೆಳಕಿನಂತೆ ಬದಲಾಗುತ್ತದೆ. ಕೆಲವೊಮ್ಮೆ ಕಷ್ಟಗಳು ಬಂದಾಗ ಪ್ರಿಯ ಸಹೋದರರೇ, ಕುಗ್ಗಿ ಹೋಗಬೇಡಿರಿ. ಮುಂಚೆ ಹಗಲು ಬರುವುದನ್ನು ನೋಡಿದಂತೆ ತಾಳ್ಮೆಯಿಂದ ಕಾಯಿರಿ. ದೇವರ ಆಶೀರ್ವಾದವು ನಿಮ್ಮ ಜೀವನದಲ್ಲಿ ಮಧ್ಯಾಹ್ನಕ್ಕಿಂತ ಪ್ರಜ್ವಲಿಸುವುದು, ಕತ್ತಲೆ ಇದ್ದರೂ ಬೆಳಕಿನಂತಿರುವುದು. ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬಲಪಡಿಸಿ ಆಶೀರ್ವಾದಿಸಲಿ. ಆಮೇನ್.